ಇದು ಕಿಡ್ನಿ ನಮಗೇನಿದೆ, ಯಾವಾಗಲೂ ನಮ್ಮ ಬಾಡಿಯಲ್ಲಿ ವೇಸ್ಟ್ ಮಟೀರಿಯಲ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಹೊರಗಡೆ ಹಾಕಲೇಬೇಕು. ಯಾರೇ ಕೆಲಸ ಮಾಡಲಿ ಬಿಡಲಿ, ಏನೇ ಊಟ ಮಾಡಲಿ ಬಿಡಲಿ, ಆ ವೇಸ್ಟ್ ಮಟೀರಿಯಲ್ ಮಾತ್ರ ಕಿಡ್ನಿನೇ ಹೊರಗಡೆ ಹಾಕೋದು. ಎಲ್ಲ ಕಿಡ್ನಿ ವೇಸ್ಟ್ ಮಟೀರಿಯಲ್ ಹೊರಗಡೆ ಹಾಕಿ, ನಿಮ್ಮ ನೀರು ಎಕ್ಸಸ್ ಕುಡಿದ್ರೂ ಅದನ್ನು ಹೊರಗಡೆ ಹಾಕುತ್ತೆ. ಮೂರನೇದು ವೆರಿ ಇಂಪಾರ್ಟೆಂಟ್, ನಿಮ್ಮ ರಕ್ತ ಏನಿದೆ, ಆ ರಕ್ತ ಹಿಮೋಗ್ಲೋಬಿನ್ ಅಂತ ಏನು ಹೇಳ್ತೀವಿ, ಅದು ತಯಾರಾಗೋದೇ ಕಿಡ್ನಿಯಿಂದನೇ. ಎರಿಥ್ರೋಪಾಯ್ಟಿನ್ ಅಂತ ಒಂದು ಹಾರ್ಮೋನ್ ಇರುತ್ತೆ. ಆದ್ದರಿಂದ ನಿಮ್ಮ ಮೂಳೆ ಇದೆ ಅಲ್ವಾ, ಗಟ್ಟಿ ಇರಬೇಕಾದ್ರೆ ಕಿಡ್ನಿ ಚೆನ್ನಾಗಿರಬೇಕು, ಇಲ್ಲದಿರೋ ಕಿಡ್ನಿ ಚೆನ್ನಾಗಿರಲ್ಲ, ಅವಾಗ ಮೂಳೆ ಚೆನ್ನಾಗಿರಲ್ಲ. So your calcium, minerals of the body ಎಲ್ಲನೂ ಒಂದು ರೀತಿಯಿಂದ ಕರೆಕ್ಟಾಗಿ ಸಮನಾಗಿ ನೋಡ್ಕೊಂಡು ಹೋಗೋಕ್ಕೆ ಕಿಡ್ನಿ ಬೇಕು. ನಿಮ್ಮ ಬಾಡಿಗೆ ಹಾರ್ಟ್ ಇರಲಿಲ್ಲ ಅಂದ್ರೂ ಪರವಾಗಿಲ್ಲ, ಹಾರ್ಟ್ ಬರೀ ಪಂಪ್ ಮಾಡುತ್ತೆ, ಬಟ್ ಅದನ್ನು ಸರಿಯಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕಿಡ್ನಿ ಬೇಕು. ಕಿಡ್ನಿ ಇರಲಿಲ್ಲ ಅಂದರೆ ಇವೆಲ್ಲನೂ ಏರ್ಪೇರಾಗುತ್ತೆ, ಆವಾಗ ಕಷ್ಟ ಬರುತ್ತೆ. ಇದೆಲ್ಲ ಮಾಡಿ ಯೂರಿನ್ ಹೊರಗಡೆ ಹಾಕುತ್ತೆ. ಹೊರಗಡೆ ಹಾಕಿದ ಮೇಲೆ ಚೆನ್ನಾಗಾಗತ್ತೆ. ಎರಡನೇದು, ಯಾವುದಾದ್ರೂ ಮಿತಿಯಿಂದ ಜಾಸ್ತಿ ಒಳ್ಳೆಯದು ಮಿತಿಯಿಂದ ಜಾಸ್ತಿ ಇದ್ರೂ ಅದನ್ನು ಹೊರಗಡೆ ಹಾಕತ್ತೆ. ಈಗ ನಿಮ್ಮ ಶುಗರ್ ಜಾಸ್ತಿ ಆದರೆ ಎಲ್ಲಿಂದ ಹೋಗಬೇಕು? ಯೂರಿನಿಂದ ತಾನೇ ಹೋಗಬೇಕು.
ಹೌದು.
So 180 litre daily kidney flush ಮಾಡುತ್ತೆ. ಅಂದರೆ ಅಷ್ಟನ್ನು ಫಿಲ್ಟರ್ ಮಾಡಿ 1-1.5 ಲೀಟರ್ ನೀರು ಅಷ್ಟೇ, ಯೂರಿನ್ ಅಷ್ಟೇ ಕೊಡೋದು. ಅಂದರೆ ಅಷ್ಟರ ಮಟ್ಟಿಗೆ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಅದಕ್ಕೆ kidney is the main organ of the body. ಅದು ಬಿಟ್ಟು ಬೇರೆ ಯಾವುದು ಆರ್ಗನ್ ಅಷ್ಟು ಇಂಪಾರ್ಟೆಂಟ್ ಬರಲ್ಲ. ಯಾಕಂದರೆ ನಾನು ನೆಫ್ರಾಲಜಿಸ್ಟ್ ಅಂತ ಹೇಳ್ಕೊತೀನಿ, ಬಟ್ ಅದ್ರ ಕಡಿಮೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಗೊತ್ತಾಗುತ್ತೆ ಏನು ತೊಂದರೆ ಆಗುತ್ತೆ ಅಂತ.